ನಮಸ್ಕಾರ ರೈತ ಬಂದವರೇ, ನೀವು ನಿಮ್ಮ ಬೆಳೆಗಳಲ್ಲಿ ಹುಳ ಬಂದಿದಾವ ಅಂತ ಹೇಳ್ಬಿಟ್ಟು ನೀವು ಅಂಗಡಿಗೆ ಹೋಗಿ ಕೆಲವೊಂದು ಕೀಟನಾಶಕಗಳನ್ನ ತಗೊಂಡ್ಬಿಟ್ಟು ನಿಮ್ಮ ಹೊಲಗಳಿಗೆ ಸ್ಪ್ರೇ ಮಾಡ್ತೀರಾ. ಸ್ಪ್ರೇ ಮಾಡಿದ ನಂತರ ಈ ಒಂದು ಕೀಟಗಳು ಸತ್ತೋಗಿರ್ತವೆ. ಆದ್ರೆ ಒಂದು ವಾರ ಬಿಟ್ಟು ನೋಡಿದ್ರೆ ಮತ್ತೆ ಹೊಸ ಕೀಟಗಳು ನಿಮ್ಮ ಹೊಲಕ್ಕೆ ಬಂದಿರ್ತವೆ. ಮತ್ತೆ ಹೊಸ ಕೀಟಗಳು ಬಂದಿದಾವ ಅಂತೇಳಿ ಮತ್ತೆ ಔಷಧಿ ಅಂಗಡಿಗೆ ಹೋಗ್ತೀರಾ, ಮತ್ತೆ ಔಷಧಿ ತರ್ತೀರಾ, ಮತ್ತೆ ಸ್ಪ್ರೇ ಮಾಡ್ತಾ ಇದ್ದೀರಾ. ಇದರಿಂದ ನಮಗೆ ಹಣದ ವ್ಯರ್ಥ ಆಗುತ್ತೆ ಹೊರತು ಯಾವುದೇ ಒಂದು ಯೂಸ್ ಆಗೋದಿಲ್ಲ. ಇದು ಯಾಕಾಗುತ್ತೆ, ಹೊಸ ಕೀಟಗಳು ನಮ್ಮ ಹೊಲಗಳಿಗೆ ಯಾಕೆ ಬರುತ್ತವೆ ಅಂತಂದ್ರೆ, ಯಾವುದೇ ಒಂದು ಪ್ರೌಢ ಕೀಟ ಇರಲಿ, ಅದು ತನ್ನ ಸಾಯೋದಕ್ಕಿಂತನೂ ಮುಂಚೆ ಅದು ಮೊಟ್ಟೆ ಇಟ್ಬಿಟ್ಟೆ ಅದು ಸತ್ತೋಗಿರುತ್ತೆ. ಅಥವಾ ಪತಂಗದ ರೂಪದಲ್ಲಿ, ಚಿಟ್ಟೆಯ ರೂಪದಲ್ಲಿ ನಿಮ್ಮ ಹೊಲಗಳಿಗೆ ಬಂದು ಅವು ಮೊಟ್ಟೆ ಇಟ್ಟು ಬೇರೆ ಹೊಲಕ್ಕೆ ಹಾರಿ ಹೋಗಿರ್ತದೆ. ಈ ಒಂದು ಮೊಟ್ಟೆಗಳು ಒಂದು ವಾರದ ನಂತರ ಅದು ಒಡೆದು ಬಿಟ್ಟು ಮರಿಗಳಾಗಿ ನಿಮ್ಮ ಹೊಲಕ್ಕೆ ಅದು ಕಾಣಿಸ್ಕೊಳ್ಳುತ್ತೆ. ಇದರಿಂದ ಮತ್ತೆ ಸ್ಪ್ರೇ ಮಾಡುವ ತಾಪತ್ರಯ ನಮಗೆ ಬರ್ತದೆ. ಅದಕ್ಕೋಸ್ಕರ ನಾವು ಯಾವ ಸಂದರ್ಭದಲ್ಲಿ ಈ ಒಂದು ಕೀಟನಾಶಕವನ್ನ ಸಿಂಪರಣೆ ಮಾಡ್ತೀವಲ್ಲ, ಈ ಒಂದು ಸಂದರ್ಭದಲ್ಲಿ Ovicidal action ಅಂದ್ರೆ ಮೊಟ್ಟೆಯ ನಾಶಕ ಮಾಡುವಂತಹ ಕೀಟನಾಶಕಗಳನ್ನ ಮೊದಲನೇ ಬಾರಿ ನಾವು ಇದರಲ್ಲಿ ಮಿಶ್ರಣ ಮಾಡೋದು ಬಹಳ ಮುಖ್ಯವಾಗಿರ್ತದೆ. ನೀವು ಎರಡನೇ ಟೈಮು ಮೂರನೇ ಟೈಮು ಸ್ಪ್ರೇ ಮಾಡಬೇಕಾದ್ರೆ ಇದರ ಅವಶ್ಯಕತೆ ಇರಲ್ಲ. ಫಸ್ಟ್ನೇ ಟೈಮ್ ನೀವೇನು ಹುಳುಕು ಔಷಧಿ ಹೊಡಿತೀರಲ್ಲ, ಆ ಟೈಮಲ್ಲಿ ನೀವು ಈ ಒಂದು ಮೊಟ್ಟೆ ನುಸಿನಾಶಕ Ovicidal action ಉಳ್ಳಂತಹ ಈ ಒಂದು ಕೀಟನಾಶಕಗಳನ್ನು ಹೊಡೀರಿ. ಮತ್ತೆ 2-3 ಔಷಧಿಗಳನ್ನ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತೆ 3-4ನೇದಕ್ಕೆ ಹೋಗ್ತಿರಲ್ಲ, ಅವಾಗೇನಾದ್ರೂ ಇನ್ನೊಂದ್ಸಲ ಬೇಕಂದ್ರೆ Ovicidal action ಇರ್ತಕ್ಕಂಥ ಈ ಒಂದು ಕೀಟನಾಶಕಗಳನ್ನ ನೀವು ನಿಮ್ಮ ಬೆಳೆಗಳಲ್ಲಿ ಉಪಯೋಗಿಸಬೇಕಾಗ್ತದೆ. ಇದರಿಂದ ನಿಮ್ಗೆ ಏನಾಗ್ತದೆ ಅಂತಂದ್ರೆ, ಮುಂದೆ ಬರ್ತಕ್ಕಂಥ ಈ ಮೊಟ್ಟೆಯಿಂದ ಮುಂದೆ ಬರ್ತಕ್ಕಂಥ ಈ ಒಂದು ಕೀಟಗಳು ನಿಮ್ಗೆ ನಿಯಂತ್ರಣ ಬರ್ತದೆ. ಅದರಲ್ಲೂ ಈ ಒಂದು ಕೀಟದ ಮೊಟ್ಟೆ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ಇದೇನಾದ್ರೂ ಅದು ಮೊಟ್ಟೆ ಇಟ್ಟು ಒಂದು 2 ದಿನ 3 ದಿನ ಆಗಿತ್ತು ಅಂತಂದ್ರೆ ಮೊಟ್ಟೆ ಎಳೆದಿರುತ್ತೆ, ಅದು ಈಜಿ ಆಗ್ಬಿಟ್ಟು ನಾವು ಕಂಟ್ರೋಲ್ ಮಾಡಬಹುದು. ಈ ಮೊಟ್ಟೆ ಎಷ್ಟು ಹಳೇದಾಗುತ್ತಲ್ಲ ಅಷ್ಟು ಹಾರ್ಡ್ ಅದ್ರಲ್ಲಾಗುತ್ತೆ. ನೀವು ಎಕ್ಸಾಂಪಲ್, ನೀವು ಕೋಳಿ ಮೊಟ್ಟೆನೆಲ್ಲ ನೋಡಿರ್ಬೋದು, ಅದು ಸ್ವಲ್ಪ ಹಳೇದಾದಂಗೆಲ್ಲ ಸ್ವಲ್ಪ ಅದ್ರ ಮೇಲ್ಗಡೆದೇನು ಇದು ಮೊಟ್ಟೆ ಸಿಪ್ಪೆ ಇರುತ್ತಲ್ಲ, ಅದು ದಪ್ಪ ಹಾಕೊಳ್ತಾ ಬರುತ್ತೆ. ಅದೇ ರೀತಿ ಈ ಒಂದು ಕೀಟದ ಮೊಟ್ಟೆನೂ ಕೂಡ ಸ್ವಲ್ಪ ದಿನ ಹಳೇದಾಗ್ತಾ ಆಗ್ತಾ ಅದು ಸಿಪ್ಪೆ ದಪ್ಪ ಆಗುತ್ತಾ ಅದರಲ್ಲಿ ಬರುತ್ತೆ. ಈ ಒಂದು ಪ್ರತಿಯೊಂದು ಕೀಟದ ಮೊಟ್ಟೆಯಲ್ಲಿ ಆಕ್ಸಿಜನ್ ಸರಬರಾಜು ಆಗಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮೊಟ್ಟೆಯಲ್ಲೂ ಒಂದು ಸಣ್ಣ ರಂಧ್ರಗಳು ಇರ್ತವೆ. ಇದು ಈ ಮೂಲಕ ಅದರಲ್ಲಿ ಆಕ್ಸಿಜನ್ ಹೋಗ್ಬಿಟ್ಟು ಅದರಲ್ಲಿ ಎಂಬ್ರಿಯೋಲಿ ಇರ್ತಕ್ಕಂಥ ಅದಕ್ಕೆ ಆಕ್ಸಿಜನ್ ಸಪ್ಲೈ ಆಗ್ತಾ ಇರುತ್ತೆ. ಬಟ್ ಈ ಒಂದು ಕೀಟದ ಮಾರ್ಪಾಡು ಏನಾಗ್ತಾ ಇದೆ ಅಂದ್ರೆ, ಈ ಒಂದು ರಂಧ್ರ ಬಹಳ ಸಂಕ್ಷಿಪ್ತವಾಗಿ ನಮಗೆ ಕಂಡು ಬರ್ತಾ ಇದೆ. ಈ ಒಂದು ರಂಧ್ರದ ಮೂಲಕ ನಮ್ಮ ಈ ಒಂದು ಇನ್ಸೆಕ್ಟಿಸೈಡ್ ಕೀಟನಾಶಕ ಅದು ಒಳಗಡೆ ಹೋಗ್ಬೇಕು. ಆದ್ರೆ ಈ ಒಂದು ರಂಧ್ರ ಬಹಳ ಸಣ್ಣದಿರ್ತವೆ. ಈ ಒಂದು ರಂಧ್ರದ ಮೂಲಕ ಈ ಒಂದು ಕೀಟನಾಶಕ ಹೋಗದೆ ನಮಗೆ ಹತೋಟಿ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇನ್ನೊಂದು ಏನಂತ ಅಂತಂದ್ರೆ, ಈ ಒಂದು ಕೀಟನಾಶಕದ ಮೊಟ್ಟೆಗಳನ್ನ ಕೀಟನಾಶಕ ಕಂಟ್ರೋಲ್ ಮಾಡುತ್ತೆ. ನುಸಿ, ಜೇಡರ ನುಸಿ ಮೊಟ್ಟೆಗಳನ್ನ ಈ ಒಂದು ಕೀಟನಾಶಕ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಮಾಡಲ್ಲ. ಇದಕ್ಕೋಸ್ಕರ ನೀವು ಈ ಒಂದು ನುಸಿಕಾರಕ ಮೊಟ್ಟೆ ನಾಶಕಗಳನ್ನ ನೀವು ಇಲ್ಲಿ ಬಳಸಬೇಕಾಗ್ತದೆ. ಇನ್ನೊಂದು ಏನಂತಂದ್ರೆ, ಮೊಟ್ಟೆ ಇರುವಂತಹ ಸಂದರ್ಭದಲ್ಲಿ ನಾವು ಕಳೆದ ವಿಡಿಯೋದಲ್ಲಿ ಒಂದು ತೋರಿಸಿದೆ, ಹಾಲು ಮೊಟ್ಟೆ ಬೆಲ್ಲ ಸ್ಪ್ರೇ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ವಿಡಿಯೋ ಮಾಡಿದ್ದೀನಿ, ಲಿಂಕ್ ಇದರಲ್ಲೇ ಕೊಟ್ಟಿದ್ದೀನಿ. ಇದನ್ನು ಸ್ಪ್ರೇ ಮಾಡೋದ್ರಿಂದ ನೀವು ಅಲ್ಲಿ ಮೊಟ್ಟೆಗೆ ಏನಾಗುತ್ತೆ ಅಂತಂದ್ರೆ ಈ ಒಂದು ಎಣ್ಣೆ ಅದ್ರ ಮೇಲ್ಗಡೆ ಲೇಯರ್ ಆಗಿ ಕುಂದ್ರೋದ್ರಿಂದ ಅದು ಅಲ್ಲಿ ಉಸಿರು ಕಟ್ಟದಂಗೆ ಆಗುತ್ತೆ. ಎಳೆ ಹುಳುಗಳಿಗೆ, ಮೊಟ್ಟೆಯಿಂದ ಬಂದಂತಹ ಹುಳುಗಳಿಗೆ ಹಾಗೂ ಮೊಟ್ಟೆಗೆ ಅದು ಒಡೆಯೋದಕ್ಕೆ ಸರಿಯಾಗದೆ ಮೊಟ್ಟೆಯಿಂದ ಬಂದಂತಹ ಹುಳುಗಳು ಈ ಒಂದು ಇದರಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಅದಕ್ಕೆ ಆಕ್ಸಿಜನ್ ಸಿಗದೆ ಆ ಮೊಟ್ಟೆಗಳು ಅಲ್ಲಿ ಬಂದಂತಹ ಮರಿಹುಳುಗಳು ಅಲ್ಲಿ ಸಾಯುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಇದು ಆಯ್ಲಿ ಆಯ್ಲಿ ಇರೋದ್ರಿಂದ ಈ ಮೊಟ್ಟೆಗಳು ಉದುರುವಂತಹ ಚಾನ್ಸಸ್ ತುಂಬಾ ಇರುತ್ತೆ.
ಆರ್ಗ್ಯಾನೋಫಾಸ್ಫೇಟ್, ನಿಯೋನಿಕೋಟಾಯ್ಡ್ಸ್, ಪೈರೆಥ್ರಾಯ್ಡ್ ಗುಂಪಿಗೆ ಸೇರಿರ್ತಕ್ಕಂಥ ಹಲವು ಕೀಟನಾಶಕಗಳು ಹಾಗೆ ಕಾರ್ಬಮೈಟ್ಸ್ ಗುಂಪಿಗೆ ಸೇರಿರ್ತಕ್ಕಂಥ ಕೀಟನಾಶಕಗಳು ಈ ಒಂದು Ovicidal action ಅನ್ನ ಹೊಂದಿರ್ತವೆ. ಇದರಲ್ಲಿ ನಾವು ಮುಖ್ಯವಾಗಿ ಪೈರಿಫ್ರಾಕ್ಸಿಫನ್ನು, ಥಯಾಮೆಥಾಕ್ಸಮು, ಥಯಾಡಿಕಾರ್ಬು, ಪ್ರೊಪೆನಪಾಸು, ಕ್ಲೋರೋಫೈರಿಪಾಸು, ಇಮಿಡಾಕ್ಲೋಪ್ರಿಡು, ಫ್ಲೂಬೆಂಡಮೈಡು, ಸೈಫರ್ಮೆಥ್ರಿನು, ಇಂಡಕ್ಸಕಾರ್ಬು, ಅಸಿಟಂಪ್ರಿಡ್ ಅಂತ ಹೇಳಿ 10 ಕೀಟನಾಶಕಗಳನ್ನು ನಾವಿಲ್ಲಿ ತಗೊಂಡಿದ್ದೇವೆ. ಇವುಗಳನ್ನು ನೀವು ಬಳಸ್ಬಿಟ್ಟು ನೀವು ಈ ಒಂದು ಕೀಟದ ಮೊಟ್ಟೆಗಳನ್ನು ನಿಮ್ಮ ಬೆಳೆಗಳಲ್ಲಿ ನಾಶ ಮಾಡಬಹುದಾಗಿದೆ. ಜೇಡರ ನುಸಿಯ ಮೊಟ್ಟೆ ನಾಶಕಗಳಾದ ಮೈಟ್ಸ್ ಓವಿಸೈಡ್ ಆಕ್ಷನ್ ಉಳ್ಳಂತಹ ಕೀಟನಾಶಕಗಳಲ್ಲಿ ನಾವು ಎಕ್ಸಥಿಯಜಾಕ್ಸು, ಎಟಾಕ್ಸಜಾಲನ್ನು ನಾವು ಇಲ್ಲಿ ತಗೊಳ್ತಾ ಇದ್ದೇವೆ. ಇವುಗಳನ್ನು ನೀವು ಬಳಸ್ಬಿಟ್ಟು ನಿಮ್ಮ ಬೆಳೆಗಳಲ್ಲಿ ಈ ಒಂದು ಜೇಡರ ನುಸಿಯ ಮೊಟ್ಟೆಗಳನ್ನು ನಾಶ ಮಾಡಬಹುದಾಗಿದೆ.
ಈ ನಾನು ಮಾಡ್ತಕ್ಕಂಥ ಈ ವಿಡಿಯೋಸ್ಗಳನ್ನ ಆದಷ್ಟು ನಿಮ್ಮ ವಾಟ್ಸಪ್ ಗ್ರೂಪು, ಫೇಸ್ಬುಕ್ ಗ್ರೂಪು, ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಇದನ್ನು ಹಂಚ್ಕೊಳ್ಳಿ. ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.